ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ದ್ವಿತೀಯ ಪಿಯುಸಿಯ ಒಂಬತ್ತನೆಯ ಕಾವ್ಯ ಭಾಗ ಶಿಲುಬೆ ಹೇರಿದ್ದಾನೆ. ಶಿಲುಬೆ ಅಂತಂದ್ರೆ ಕ್ರೈಸ್ತರ ಒಂದು ಧಾರ್ಮಿಕ ಲಾಂಛನ. ಕ್ರೈಸ್ತರಲ್ಲಿ ಹಿಂದೆ ತಪ್ಪಿತಸ್ಥರನ್ನ ಕೊಲ್ಲೋದಕ್ಕೆ ನಿರ್ಮಾಣವನ್ನ ಮಾಡಿರ್ತಕ್ಕಂಥ ಒಂದು ಮರದ ಸಾಧನವನ್ನ ನಾವು ಶಿಲುಬೆ ಅಂತ ಕರಿತೀವಿ. ಇದನ್ನು ಬರೆದಿರ್ತಕ್ಕಂಥವರು ಕೆ ಎಸ್ ನಿಸಾರ್ ಅಹಮದ್. ಅವರ ಪರಿಚಯವನ್ನು ನೋಡೋಣ. ನೋಡಿ, ಕೆ ಎಸ್ ನಿಸಾರ್ ಅಹಮದ್ ರವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ದೇವನಹಳ್ಳಿಯಲ್ಲಿ ಜನಿಸ್ತಾರೆ. ಈತ ಕನ್ನಡ ಕಾವ್ಯಕ್ಕೆ ಒಂದು ಹೊಸ ಆಯಾಮವನ್ನ ನೀಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೆ ಎಸ್ ನಿಸಾರ್ ಅಹಮದ್ ರವರು. ಓದಿದ್ದು ಅವರು ಭೂಗರ್ಭ ವಿಜ್ಞಾನವನ್ನಾದರೂ ಹಲವು ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸಿ ಪ್ರಸ್ತುತ ಬೆಂಗಳೂರಿನಲ್ಲಿ ವಿಶ್ರಾಂತ ಜೀವನವನ್ನು ನಡೆಸ್ತಾ ಇದ್ದಾರೆ ಕೆ ಎಸ್ ನಿಸಾರ್ ಅಹಮದ್ ರವರು. ವಿಭಿನ್ನ ಸಂಸ್ಕೃತಿಯ ಅರಿವು, ವೈಚಾರಿಕ ದೃಷ್ಟಿಕೋನ, ಲವಲವಿಕೆಯ ಭಾಷೆ, ಅನುಭವವನ್ನ ಹದವರಿತ ವ್ಯಂಗ್ಯ, ಕಟೋಕ್ತಿಗಳ ಮೂಲಕ ಹೇಳುವಂತಹ ಜಾಣ್ಮೆ ಕೆ ಎಸ್ ನಿಸಾರ್ ಅಹಮದ್ ರವರ ಕಾವ್ಯದ ಒಂದು ಮುಖ್ಯ ಲಕ್ಷಣಗಳು. ಸಂಜೆ ಐದರ ಮಳೆ, ಅನಾಮಿಕ ಆಂಗ್ಲರು, ನೆನೆದವರ ಮನದಲ್ಲಿ, ಸುಮುಹೂರ್ತ, ನಾನೆಂಬ ಪರಕೀಯ, ಆಕಾಶಕ್ಕೆ ಸರಹದ್ದುಗಳಿಲ್ಲ, ಸ್ವಯಂ ಸೇವೆಯ ಗಿಳಿಗಳು, ಬಹಿರಂಗ ಮೊದಲಾದ ಕವನ ಸಂಕಲನಗಳನ್ನ ಕೆ ಎಸ್ ನಿಸಾರ್ ಅಹಮದ್ ರವರು ಪ್ರಕಟಿಸಿದ್ದಾರೆ. ಹಾಗೆಯೇ ಕನ್ನಡದ ಮೊಟ್ಟ ಮೊದಲ ಭಾವಗೀತೆಗಳ ಜನಪ್ರಿಯ ಕ್ಯಾಸೆಟ್ ನಿತ್ಯೋತ್ಸವವನ್ನ ಹೊರತಂದು ಒಂದು ಧ್ವನಿ ಸುರುಳಿ ಪರಂಪರೆ ಬೆಳೆಯೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ವ್ಯಕ್ತಿ ಕೆ ಎಸ್ ನಿಸಾರ್ ಅಹಮದ್ ರವರು. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆ ತೆನೆ ಬಳಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ ಅಂತ ಹೇಳಿ ನಮಗೆ ನಿತ್ಯೋತ್ಸವವನ್ನ ತುಂಬಿರ್ತಕ್ಕಂಥ ಒಬ್ಬ ವ್ಯಕ್ತಿ ಕೆ ಎಸ್ ನಿಸಾರ್ ಅಹಮದ್ ರವರು. ಈತ ಕಾವ್ಯಕ್ಷೇತ್ರ ಮಾತ್ರವಲ್ಲದೆ ಒಬ್ಬ ಶ್ರೇಷ್ಠ ಅನುವಾದಕರೂ ಕೂಡ ಆಗಿರ್ತಕ್ಕಂಥವರು, ವೈಚಾರಿಕ ಲೇಖನಕರ್ತರು. ಇವರು ಇವರಿಗೆ ಎರಡ್ ಸಾವಿರದ ಏಳರ ಅಲ್ಲಿ ಶಿವಮೊಗ್ಗದಲ್ಲಿ ನಡೆದ ಇಪ್ಪತ್ತ್ ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ರು. ಭಾರತ ಸರ್ಕಾರದ ಪದ್ಮಶ್ರೀ ಪುರಸ್ಕಾರ, ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಪ್ರಶಸ್ತಿ, ಅನ ಕೃಷ್ಣರಾಯರ ಒಂದು ಪ್ರಶಸ್ತಿ, ಹೀಗೆ ಹತ್ತು ಹಲವು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿರ್ತಕ್ಕಂಥ ವ್ಯಕ್ತಿ ಕೆ ಎಸ್ ನಿಸಾರ್ ಅಹಮದ್ ರವರು.
ನಮಗೆ ನೀಡಿರ್ತಕ್ಕಂಥ ಕಾವ್ಯ ಭಾಗ ಶಿಲುಬೆ ಏರಿದ್ದಾನೆ ಅಂತಕ್ಕಂಥ ಒಂದು ಕಾವ್ಯ ಭಾಗ ಏನಿದೆ, ಈ ಕಾವ್ಯ ಭಾಗವನ್ನ ಮೊಟ್ಟ ಮೊದಲ ಬಾರಿಗೆ ಜೀಸಸ್ನ ಬಗ್ಗೆ ಬರೆದಿರ್ತಕ್ಕಂಥವರು ಕನ್ನಡದ ಮೊದಲ ರಾಷ್ಟ್ರಕವಿ ಅಂತಾನೆ ನಾವು ಕರೀತಾ ಇರ್ತಕ್ಕಂಥ ಗೋವಿಂದ ಪೈ ಅವರು ಜೀಸಸ್ನ ಬಗ್ಗೆ ಬರೆದಿದ್ದಾರೆ ಗೋಲ್ಗತಾ ಅಂತಕ್ಕಂಥ ಒಂದು ಕವನದ ಮೂಲಕ. ಅವರ ನಂತರ ಮತ್ತೊಬ್ಬ ವ್ಯಕ್ತಿ ಜೀಸಸ್ನ ಬಗ್ಗೆ ಬರೆದಿರ್ತಕ್ಕಂಥವ್ರು ಅಂತಂದ್ರೆ ಅದು ಕೆ ಎಸ್ ನಿಸಾರ್ ಅಹಮದ್ ರವರು. ಜೀಸಸ್ನಲ್ಲಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಆಗಿರಬಹುದು, ಅವನಲ್ಲಿರ್ತಕ್ಕಂಥ ಒಂದು ಆದರ್ಶ ಗುಣಗಳಾಗಿರಬಹುದು, ಆ ಗುಣಗಳನ್ನ ಕವಿ ಈ ಕಾವ್ಯದ ಮೂಲಕ ಚಿತ್ರಣವನ್ನು ಮಾಡ್ತಾರೆ. ಆ ಕಾಲದಲ್ಲಿರ್ತಕ್ಕಂಥ ಒಂದು ಹಿಂಸೆ, ಒಂದು ಕ್ರೂರತನ ಏನಿದೆ, ಈ ಕಾಲದ ಒಳಗಡೆನೂ ಕೂಡ ಅದು ಏನಾಗಿದೆ ಅಂತಂದ್ರೆ ಹೊಸ ರೂಪದ ಒಳಗಡೆ ಮುಂದುವರಿತಾ ಇರ್ತಕ್ಕಂಥ ಒಂದು ದುರಂತವನ್ನ ಈ ಕಾವ್ಯ ಭಾಗದ ಮೂಲಕ ನಮಗೆ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡಿದ್ದಾರೆ ಕೆ ಎಸ್ ನಿಸಾರ್ ಅಹಮದ್ ರವರು. ಜೀಸಸ್ನ ಸಾವಿನ ಸನ್ನಿವೇಶವನ್ನ ಒಂದು ತುಂಬಾ ನೋವಿನಿಂದ ನೋಡ್ತಾ ಇರ್ತಕ್ಕಂಥ ಕವಿ ಇಲ್ಲಿ ಇಂದು ಅಸಂಖ್ಯಾತ ಹೃದಯಗಳ ಒಳಗಡೆ ಯೇಸುಕ್ರಿಸ್ತನಾಗಿರ್ತಕ್ಕಂಥವನು ಒಂದು ಮಾನವತೆಯ ಕಿಡಿಯನ್ನ ಹಚ್ಚಿ ಹೋಗಿರುವ ಬಗ್ಗೆ ಒಂದು ಹೆಮ್ಮೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ ಈ ಒಂದು ಕಾವ್ಯ ಭಾಗದ ಮೂಲಕ. ವ್ಯಕ್ತಿಪರ ಕವನಗಳು ಅಂತಕ್ಕಂಥ ಕವನ ಸಂಕಲನದಿಂದ ಆರಿಸಿಕೊಂಡಿರ್ತಕ್ಕಂಥ ಒಂದು ಭಾಗವೇ ಶಿಲುಬೆ ಹೇರಿದ್ದಾನೆ. ನೋಡಿ, ಅಲ್ಲಿ ಕೆಲವೊಂದು ಸಾಲುಗಳನ್ನ ನಮಗೆ ನೀಡಿದ್ದಾರೆ, ಅದನ್ನ ನಾವು ನೋಡೋಣ. ಜಗತ್ತಿಗೆ ಪ್ರೀತಿ, ದಯೆ, ಕರುಣೆಯ ಸಂದೇಶವನ್ನ ಸಾರಿದ ಮಹಾನ್ ವ್ಯಕ್ತಿಗಳಲ್ಲಿ ಜೀಸಸ್ ಪ್ರಮುಖರು. ಸಾವಿನ ಸಂಕಟದಲ್ಲೂ ವಿಚಲಿತನಾಗದೆ ಲೋಕ ಕಲ್ಯಾಣಕ್ಕಾಗಿ ಮಿಡಿದ ಜೀಸಸ್ನ ವ್ಯಕ್ತಿತ್ವ ಇಂದು ಪ್ರಸ್ತುತ. ಹಿಂಸೆ ಆಧುನಿಕ ಸಮಾಜದ ಗುಣವೆಂಬಂತೆ ವಿಶ್ವವ್ಯಾಪಿಯಾಗಿ ಹಬ್ಬುತ್ತಿರುವ ಈ ಸಂದರ್ಭದಲ್ಲಿ ಜೀಸಸ್ನ ಪ್ರೀತಿ, ಕರುಣೆ, ಔದಾರ್ಯ ನಮ್ಮೊಳಗೆ ಅನುರಣನಗೊಳ್ಳಬೇಕಾದ ಅಗತ್ಯವಿದೆ. ಕವಿ ನಿಸಾರ್ ಅವರು ಜೀಸಸ್ನ ವ್ಯಕ್ತಿತ್ವದ ಬಗ್ಗೆ ಬರೆದಿರುವ ಈ ಕವಿತೆ ಪರಧರ್ಮ ಸಹಿಷ್ಣುತೆ ಹಾಗೂ ವಿಶ್ವ ಭ್ರಾತೃತ್ವಕ್ಕೆ ಬರೆದ ಹೊಸ ಭಾಷ್ಯದಂತಿದೆ. ನೋಡಿ, ಇಡೀ ಪ್ರಪಂಚಕ್ಕೆ, ಇಡೀ ವಿಶ್ವಕ್ಕೆ ಒಂದು ಪ್ರೀತಿಯನ್ನ, ಕರುಣೆಯನ್ನ, ದಯೆಯನ್ನ, ಸಂದೇಶವನ್ನ ನೀಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಲ್ಲಿ ನಾವು ಯಾರನ್ನ ನೋಡಬಹುದು ಅಂತಂದ್ರೆ ಜೀಸಸ್ನ ನಾವು ನೋಡಬಹುದು, ಯೇಸು ಕ್ರಿಸ್ತನನ್ನ ನಾವು ನೋಡಬಹುದು. ಆತನನ್ನ ಎರಡೂ ಕೈಗಳಿಗೆ ಮೊಳೆಯನ್ನ ಜಡಿದು ಶಿಲುಬೆಗೆ ಏರಿಸುವಂತಹ ಅಂತಹ ಸಾವಿನ ಸನ್ನಿವೇಶದ ಒಳಗಡೆನೂ ಕೂಡ ಆತ ವಿಚಲಿತನಾಗದೆ ಲೋಕ ಕಲ್ಯಾಣವಾಗಬೇಕು ಅಂತ ಹೇಳಿ ಮಿಡಿದಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ ಜೀಸಸ್. ಯಾಕೆಂದ್ರೆ ಲೋಕ ಕಲ್ಯಾಣ ಅಂತಂದ್ರೆ ಎಲ್ಲರಿಗೂ ಕೂಡ ಒಳಿತಾಗಲಿ ಅಂತಕ್ಕಂಥ ಆಶಯವನ್ನು ಒಳಗೊಂಡಿರ್ತಕ್ಕಂಥ ವ್ಯಕ್ತಿ ಯೇಸು ಕ್ರಿಸ್ತ. ಆದ್ದರಿಂದ ಆತ ಇಂದು ನಮಗೆ ಪ್ರಸ್ತುತ ಬೇಕಾಗಿದೆ. ಹಿಂಸೆ ಆಧುನಿಕ ಸಮಾಜದ ಗುಣ ಅಂತ ಹೇಳಿ ಎಲ್ಲಿ ನೋಡಿದ್ರು ಕೂಡ ವಿಶ್ವ ಪ್ರಪಂಚದ ಎಲ್ಲ ಕಡೆನೂ ಕೂಡ ಹಬ್ತಾ ಇರತಕ್ಕಂಥ ಇಂತಹ ಸಂಕಷ್ಟದ ಸನ್ನಿವೇಶದ ಒಳಗಡೆ ಜೀಸಸ್ನಲ್ಲಿರ್ತಕ್ಕಂಥ ಒಂದು ಪ್ರೀತಿಯನ್ನ, ಒಂದು ದಯೆಯನ್ನ, ಒಂದು ಔದಾರ್ಯದ ಗುಣಗಳನ್ನ ನಾವೆಲ್ಲರೂ ಕೂಡ ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕಾಗಿರ್ತಕ್ಕಂಥ ಒಂದು ಅಗತ್ಯತೆಯನ್ನು ಕೂಡ ಈ ಕವಿತೆಯ ಮೂಲಕ ಹೊರತರುವ ಪ್ರಯತ್ನವನ್ನು ಮಾಡಿದ್ದಾರೆ ಕವಿಯಾಗಿರ್ತಕ್ಕಂಥ ಕೆ ಎಸ್ ನಿಸಾರ್ ಅಹಮದ್ ರವರು. ಇಲ್ಲಿ ಜೀಸಸ್ನಲ್ಲಿರ್ತಕ್ಕಂಥ ಒಂದು ವ್ಯಕ್ತಿತ್ವದ ಬಗ್ಗೆ ಬರೆದಿರ್ತಕ್ಕಂಥ ಈ ಕವಿತೆ ಪರಧರ್ಮ ಸಹಿಷ್ಣುತೆ, ನಾವು ಎಲ್ಲಾ ಧರ್ಮಗಳನ್ನ ಗೌರವಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಅದು ಯಾವುದೇ ಧರ್ಮವಾಗಿರಬಹುದು, ಹಿಂದೂ ಧರ್ಮವಾಗಿರಬಹುದು, ಕ್ರೈಸ್ತ ಧರ್ಮವಾಗಿರಬಹುದು, ಮುಸ್ಲಿಂ ಧರ್ಮವಾಗಿರಬಹುದು, ಜೈನ ಧರ್ಮವಾಗಿರಬಹುದು, ಬೌದ್ಧ ಧರ್ಮವಾಗಿರಬಹುದು, ಎಲ್ಲಾ ಧರ್ಮಗಳನ್ನ ಗೌರವಿಸಬೇಕಾಗಿರ್ತಕ್ಕಂಥ ಒಂದು ಮನೋಭಾವನೆಯನ್ನ ನಾವೆಲ್ಲರೂ ಕೂಡ ಈ ದಿನ ಅಳವಡಿಸಿಕೊಳ್ಳಬೇಕಾಗಿದೆ. ಪರಧರ್ಮ ಸಹಿಷ್ಣುತೆಯನ್ನ ಮತ್ತು ವಿಶ್ವ ಭ್ರಾತೃತ್ವವನ್ನ ನಾವೆಲ್ಲರೂ ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕಾದ ಅಗತ್ಯತೆ ಇದೆ ಅಂತ ಹೇಳಿ ಈ ಒಂದು ಕವಿತೆಯ ಮೂಲಕ ಹೊರತರುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಕವಿಯಾಗಿರ್ತಕ್ಕಂಥ ಕೆ ಎಸ್ ನಿಸಾರ್ ಅಹಮದ್ ರವರು ಈ ಕವಿತೆಯ ಮೂಲಕ. ಕವಿತೆ ಹೀಗಿದೆ. ಕ್ರಿಸ್ಮಸ್ ಒತ್ತು ತಂದಿದೆ ಈ ಮನೆಗೆ, ಕೇಕು ಚಳಿ ನಕ್ಷತ್ರ ದೀಪ, ಪ್ಲಾಸ್ಟಿಕ್ ನಕಲಿನ ಕುಬ್ಜತೆಗೆ ಕರುಣಿಸಿದೆ ಗಿಡದ ರೂಪ, ಅದಕ್ಕೆ ಮಂಜಿನ ಕೆಲಸ ಮಾಡಿದೆ ಹತ್ತಿ, ಸ್ಕರ್ಟಿನ ಹುಡುಗಿಯ ಮೊಣಕಾಲಲ್ಲಿ ಬೆಚ್ಚಗಾಗಿದೆ ಮೊಂಬತ್ತಿ. ಶಿಲುಬೆ ಹೇರಿದ್ದಾನೆ ಜೀಸಸ್ ಗೋಡೆಯಲ್ಲಿ, ಬಾಗಿದ ಶಿರ ಕುತ್ತಿಗೆಯಲ್ಲಿ ಹುಬ್ಬಿದ್ದೊಂದು ನರ, ಯಾತನೆಗು ನಲ್ವಾತನೆ ನುಡಿವ ಮುಖಮುದ್ರೆ, ತೆರೆದೆದೆ ಎನ್ನುವಂತಿದೆ. ಕೊಲೆಗಡುಕ ಭರಬ್ಬನ ವಕಾಲತ್ತು ನಡೆಸಿದವರೇ, ಹೆಡಕ್ಕೊಬ್ಬ ಬಲ್ಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಮನ್ನಿಸಲಿ ನಿಮ್ಮನ್ನ ಹಾ ದೇವರೇ. ನೀವು ಬಡಿದ ಸುತ್ತಿಗೆಗಳು, ಮೊಳೆಗಳು, ಮಕುಟ ಎಣೆದ ಮುಳ್ಳುಗಳು, ಹಬ್ಬಿಸಿದ ಸುಳ್ಳುಗಳು, ರೋಮನ್ನರ ಕಿವಿಡೆಬ್ಬಿಸುವ ಕೊಂಬುಗಳು ಕಾಲರಾಯನ ಗುಜರಿ ಸೇರಿಲ್ಲ, ವೇಷ ಮರೆಸಿವೆ ಅಷ್ಟೇ. ಈ ಎಲ್ಲಾ ಕೇಡುಗಳು ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರನೆಟ್ಟುಗಳು ಅವಕ್ಕೆ ಚಾಲನೆಯೊದಗಿಸಿವೆ. ನಿಮ್ಮವೇ ಬಲಿಷ್ಠ ಕೈಗಳು, ಎದೆಯಾಳದ ಮುಯಿಗಳು. ಇರುವ ತನಕ ನಿಮ್ಮ ಸಾಮ್ರಾಜ್ಯ ಆಗುತ್ತೇನೆ ಕ್ರೋಧ, ತಿಳಿಗೇಡಿತನಕ್ಕೆ ಹಾಜ್ಯ, ಬಂದೇ ತೀರುತ್ತದೆ ದೈವಿ ರಾಜ್ಯ ಎನ್ನುವಂತೆ ಹೇರಿದ್ದಾನೆ ಶಿಲುಬೆ. ಹಿಗರ್ಜಿ ಮಸಜೀದು ದೇವಸ್ಥಾನ ಮಠಗಳಲ್ಲಿ, ಮತ ಮತದ ಮತಿರಹಿತ ಹಠಗಳಲ್ಲಿ, ಕೋರ್ಟು ಕಾರ್ಖಾನೆ ಠಾಣೆ ಠಾಣೆಗಳಲ್ಲಿ ಕಣ್ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ ನಮ್ಮ ಬಂದೀಖಾನೆಗಳಲ್ಲಿ, ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ, ಮಾಹಿಗೊಂದಾವರ್ತಿ ಹಣತೆ ಬತ್ತಿಸಿಕೊಳ್ಳದ ದಲಿತ ವಾಸದ ಸೋಗೆ ಬಿಲಗಳಲ್ಲಿ ದಿನನಿತ್ಯ ಶಿಲುಬೆ ಹೇರಿದ್ದಾನೆ ಜೀಸಸ್. ಅಸಂಖ್ಯ ಕ್ರಿಸ್ಮಸ್ಸುಗಳ ಹರಸಿ, ಶೋಷಿತರ ಕಂಬನಿ ಒರೆಸಿ, ಸತ್ಯಕ್ಕೆ ಹೊಸ ಕವಲುಗಳ ತೆರೆಸಿ. ನೋಡಿ, ಮೊದಲನೇ ಪದ್ಯದ ಪ್ರಾರಂಭದ ಒಳಗಡೆ ಹೀಗಿದೆ. ಕ್ರಿಸ್ಮಸ್ ಒತ್ತು ತಂದಿದೆ ಈ ಮನೆಗೆ, ಕೇಕು ಚಳಿ ನಕ್ಷತ್ರ ದೀಪ. ಕ್ರೈಸ್ತ ಧರ್ಮೀಯರಿಗೆ ಈ ಕ್ರಿಸ್ಮಸ್ ಹಬ್ಬ ಬಂತು ಅಂತಂದ್ರೆ ಎಲ್ಲಿಲ್ಲದ ಸಡಗರ ಸಂಭ್ರಮದ ವಾತಾವರಣವನ್ನ ನಾವು ಕಾಣಬಹುದು. ಯಾರಲ್ಲಿ? ಕ್ರೈಸ್ತ ಧರ್ಮೀಯರಲ್ಲಿ. ಆ ಕ್ರೈಸ್ತ ಧರ್ಮೀಯರಲ್ಲಿ ಆ ಕ್ರಿಸ್ಮಸ್ ಹಬ್ಬ ಬಂದಾಗ ಏನೇನು ಮನೆಗೆ ತರ್ತಾರೆ ಅವರು ಅಂತಂದ್ರೆ, ಒಂದ್ ಕಡೆ ಕೇಕನ್ನ ತರ್ತಾರೆ, ಮತ್ತೊಂದು ಕಡೆಯಲ್ಲಿ ಒಂದು ಸ್ಟಾರ್ ಅನ್ನ ತಮ್ಮ ಮನೆ ಮುಂದೆ ನೇತನ್ನ ಹಾಕ್ತಾರೆ, ನಕ್ಷತ್ರವನ್ನ ಆಕಾರವನ್ನ ನೇತನ್ನ ಹಾಕ್ತಾರೆ. ಅದ್ರ ಜೊತೆಗೆ ಡಿಸೆಂಬರ್ನಲ್ಲಿ ಚಳಿ ಕೂಡ ಜಾಸ್ತಿ ಇರುತ್ತೆ, ಆದ್ದರಿಂದ ಚಳಿಯನ್ನು ಕೂಡ ಒತ್ತು ತರುತ್ತೆ ಯಾವುದು ಈ ಕ್ರಿಸ್ಮಸ್ ಹಬ್ಬ. ಕೇಕು ಚಳಿ ನಕ್ಷತ್ರ ದೀಪ. ಕೇಕನ್ನ ತಂದು ಕೇಕನ್ನ ಕತ್ತರಿಸಿ ಪರಸ್ಪರ ಶುಭಾಶಯಗಳನ್ನ ವಿನಿಮಯವನ್ನು ಕೂಡ ಮಾಡ್ಕೊಳ್ತಾರೆ. ಹ್ಯಾಪಿ ಕ್ರಿಸ್ಮಸ್, ಮೇರಿ ಕ್ರಿಸ್ಮಸ್ ಅಂತ ಹೇಳಿ ಶುಭಾಶಯಗಳನ್ನ ವಿನಿಮಯವನ್ನ ಮಾಡ್ಕೊಳ್ತಾರೆ. ಪ್ಲಾಸ್ಟಿಕ್ ರೂಪವನ್ನ ಹೋಲುವಂತಹ ಒಂದು ಕ್ರಿಸ್ಮಸ್ ಗಿಡವನ್ನ ತರ್ತಾರೆ. ಆ ಕ್ರಿಸ್ಮಸ್ ಗಿಡವನ್ನ ತಂದು ಅದಕ್ಕೆ ಹತ್ತಿಯಿಂದ ಅಲಂಕರಿಸ್ತಾರೆ. ಆ ಹತ್ತಿಯಿಂದ ಅದನ್ನ ಅಲಂಕರಿಸಿ ಮಂಜಿನ ಕೆಲಸ ಮಾಡಿದೆ ಹತ್ತಿ. ಆ ಮಂಜಿನ ಹನಿ ಬೀಳೋ ಬೀಳೋ ಹಾಗೆ ಆ ಹತ್ತಿಯಿಂದ ಅದನ್ನ ಡೆಕೋರೇಷನ್ ಅನ್ನು ಮಾಡಿರ್ತಾರೆ. ಕ್ರಿಸ್ಮಸ್ ಹಬ್ಬದ ಸಡಗರ ಸಂಭ್ರಮದ ಸಂತೋಷವನ್ನ ನಾವು ಈ ಸಾಲುಗಳ ಮೂಲಕ ಕಾಣಬಹುದು. ಕ್ರಿಸ್ಮಸ್ ಹಬ್ಬ ಬಂತು ಅಂತಂದ್ರೆ ಅವರ ಮನೆಗೆ ಕೇಕನ್ನ ತರ್ತಾರೆ, ಚಳಿಯನ್ನ ಹೊತ್ತು ತರುತ್ತೆ. ಪ್ಲಾಸ್ಟಿಕ್ ರೂಪವನ್ನ ಹೋಲುವಂತಹ ಒಂದು ಕ್ರಿಸ್ಮಸ್ ಗಿಡವನ್ನ ತಮ್ಮ ಮನೆ ಮುಂದೆ ತಂದಿಟ್ಟು ಅದಕ್ಕೆ ಹತ್ತಿಯಿಂದ ಅಲಂಕರಿಸ್ತಾರೆ, ಮಂಜಿನ ಹನಿಗಳು ಬೀಳುವ ಹಾಗೆ ಮಾಡ್ತಾರೆ. ಅದು ತುಂಬಾ ವಿಶೇಷವಾಗಿರೋ ಇರುವುದನ್ನು ಕೂಡ ನಾವಿಲ್ಲಿ ನೋಡಬಹುದು. ಹಾಗೇನೆ ಅವರು ಸ್ಕರ್ಟಿನ ಹುಡುಗಿಯ ಮೊಣಕಾಲಲ್ಲಿ ಬೆಚ್ಚಗಾಗಿದೆ ಮೊಂಬತ್ತಿ ಅಂತ ಹೇಳ್ತಾರೆ. ಏನು ಈ ಸಾಲುಗಳು ಸಾಮಾನ್ಯವಾಗಿ ಈ ಕ್ರೈಸ್ತ ಧರ್ಮಕ್ಕೆ ಸೇರಿರ್ತಕ್ಕಂಥ ಹುಡುಗಿಯರು ಧರಿಸುವಂತಹ ಒಂದು ಉಡುಪು ಅದು ಸ್ಕರ್ಟ್. ಅವರು ತಮ್ಮ ಮಂಡಿಯನ್ನ ಹೂರಿ ಮೇಣದ ಬತ್ತಿಯನ್ನ ಹಚ್ಚಿ ಯೇಸುಕ್ರಿಸ್ತನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಮೊಂಬತ್ತಿ ಅಂತಕ್ಕಂಥದ್ದು ಅದು ಬೆಳಕಿನ ಸಂಕೇತ. ಪ್ರಾರ್ಥನೆಯ ಮೂಲಕವೇ ಬೆಚ್ಚಗಾಗಿದೆ ಮೊಂಬತ್ತಿ ಅಂತ ಹೇಳ್ತಾರೆ ಎಂದು ಹೇಳುವ ಮೂಲಕ ಕವಿ ಇಲ್ಲಿ ಒಂದು ಬೆಚ್ಚನೆಯ ಪ್ರಾರ್ಥನೆಯ ದಿವ್ಯ ಅನುಭವವನ್ನ ಇಲ್ಲಿ ನಮಗೆ ತಂದುಕೊಳ್ಳುವುದನ್ನು ಕೂಡ ನಾವು ಇಲ್ಲಿ ನೋಡಬಹುದು. ಕ್ರಿಸ್ಮಸ್ ಹಬ್ಬದ ಸಡಗರ ಸಂಭ್ರಮವನ್ನ ನಾವಿಲ್ಲಿ ಕಾಣ್ತೀವಿ. ಪ್ಲಾಸ್ಟಿಕ್ ರೂಪವನ್ನ ಹೋಲುವಂತಹ ಒಂದು ಕ್ರಿಸ್ಮಸ್ ಗಿಡವನ್ನ ತಂದು ಅದಕ್ಕೆ ಹತ್ತಿಯಿಂದ ಅಲಂಕಾರವನ್ನ ಮಾಡ್ತಾರೆ. ಅವರು ತರುವಂತಹ ಗಿಡ ಅದು ಪ್ಲಾಸ್ಟಿಕ್ ಏನು ಅದು ನಕಲಿ ಆಗಿರಬಹುದು, ಆದರೆ ಅವರ ಭಕ್ತಿ ಅಸಲಿ ಭಕ್ತಿ ಭಾವನೆಯಿಂದ ಮಂಡಿಯನ್ನ ಹೂರಿ ಮೇಣದ ಬತ್ತಿಯನ್ನ ಹಚ್ಚಿ ಯೇಸು ಕ್ರಿಸ್ತನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಯಾರು? ಕ್ರೈಸ್ತ ಧರ್ಮೀಯರು. ನೋಡಿ, ಎರಡನೇ ಸ್ಥಾನದಲ್ಲಿ ಹೇಳ್ತಾನೆ, ಶಿಲುಬೆ ಹೇರಿದ್ದಾನೆ ಜೀಸಸ್ ಗೋಡೆಯಲ್ಲಿ, ಬಾಗಿದ ಶಿರ ಕುತ್ತಿಗೆಯಲ್ಲಿ ಹುಬ್ಬಿದ್ದೊಂದು ನರ, ಯಾತನೆಗೂ ನಲ್ವಾತನೇ ನುಡಿವ ಮುಖಮುದ್ರೆ ತೆರೆದೆದೆ ಎನ್ನುವಂತಿದೆ. ಕಲೆ ಕೊಲೆ ಗಡುಕ ಭರಬ್ಬನ ವಕಾಲತ್ತು ನಡೆಸಿದವರೇ, ಎಡಕ್ಕೊಬ್ಬ ಬಲಕ್ಕೊಬ್ಬ ಕಳ್ಳನ ತೂಗಿ ಸನ್ಮಾನಿಸಿದವರೇ, ಮನ್ನಿಸಲಿ ನಿಮ್ಮನ್ನ ಹಾ ದೇವರೇ. ಯೇಸು ಕ್ರಿಸ್ತ ಶಿಲುಬೆಗೆ ಏರಿಸಿರ್ತಕ್ಕಂಥ ಒಂದು ಚಿತ್ರಪಟವನ್ನ ನಾವು ಗೋಡೆಯ ಮೇಲೆ ಕಾಣಬಹುದು. ಆ ಗೋಡೆಯ ಮೇಲೆ ಇರ್ತಕ್ಕಂಥ ಒಂದು ಚಿತ್ರಪಟದ ಒಳಗಡೆ ಯೇಸು ಕ್ರಿಸ್ತ ಹೇಗಿದ್ದಾನೆ ಅಂತಂದ್ರೆ, ತನ್ನ ಶಿರ, ಶಿರ ಅಂತಂದ್ರೆ ತಲೆ, ಬಾಗಿದ ಶಿರ, ತಲೆಯನ್ನ ಆತ ಬಾಗಿಸಿದಾನೆ. ಈ ಕುತ್ತಿಗೆಯಲ್ಲಿ ಏನಾಗಿದೆ, ಒಂದು ನರ ಹುಬ್ಬಿ ಹೋಗಿದೆ. ಮಳೆ ಜಡಿದು ನೇತನ್ನ ಹಾಕಿರೋದ್ರಿಂದಾಗಿ ಅಂತಹ ನೋವಿನ ಸನ್ನಿವೇಶದ ಒಳಗಡೆನೂ ಕೂಡ ನಲ್ವಾಥನೆ ಅಂತಂದ್ರೆ ಒಳ್ಳೆಯ ಮಾತು ಅಂತ ಕರಿತೀವಿ. ಅಂತಹ ನೋವಿನ ಸನ್ನಿವೇಶದ ಒಳಗಡೆನೂ ಕೂಡ ಒಳ್ಳೆಯ ಮಾತನ್ನ ಹಾಡುವಂತಹ ಒಂದು ಮುಖದ ಲಕ್ಷಣವನ್ನ ನಾವು ಕಾಣಬಹುದು. ಯಾರಲ್ಲಿ ಅಂತಂದ್ರೆ ಯೇಸು ಕ್ರಿಸ್ತನ ಒಳಗಡೆ. ಅವನ ಮನಸ್ಸು ಹೇಗಿದೆ ಅಂತಂದ್ರೆ ತೆರೆದ ಮನಸ್ಸಿನ ಹಾಗೆ ಇದೆ ಜೀಸಸ್ನ ಮನಸ್ಸು. ಆ ದಿನ ಆತನ ಒಂದು ಸಾವಿನ ಸನ್ನಿವೇಶವನ್ನು ಕೂಡ ಇಲ್ಲಿ ನಮಗೆ ವರ್ಣನೆಯನ್ನ ಮಾಡ್ತಾರೆ. ಇಲ್ಲಿ ಕೊಲೆಗಡುಕನಾಗಿರ್ತಕ್ಕಂಥ ಒಬ್ಬ ಬರಬ್ಬ, ಈ ಕೊಲೆಯನ್ನ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆ ಬರಬ್ಬ, ಆ ಬರಬ್ಬನನ್ನ ಆ ದಿನ ಅವನ ಪರವಾಗಿ ವಾದವನ್ನ ಮಂಡನೆಯನ್ನ ಮಾಡ್ತಾ ಹೋಗ್ತಾರೆ. ಇಬ್ಬರು ಕಳ್ಳರ ಮಧ್ಯದ ಒಳಗಡೆ ಕಳ್ಳನ ಹಾಗೇನೆ ಕಂಡು ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಏರಿಸ್ತಾರೆ. ಯಾಕೆ ಅಂತಂದ್ರೆ ಯೇಸು ಕ್ರಿಸ್ತ ಕ್ರೈಸ್ತ ಧರ್ಮದ ವಿರುದ್ಧವಾಗಿ ಅಪಪ್ರಚಾರವನ್ನ ಮಾಡುತ್ತಿದ್ದಾನೆ ಎನ್ನುವಂತಹ ಒಂದು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾರೆ ರೋಮ್ನಲ್ಲಿರ್ತಕ್ಕಂಥ ಧರ್ಮಗುರುಗಳು. ಆ ಪವಿತ್ರ ದಿನದಂದು ಕೊಲೆಯನ್ನ ಮಾಡಿರ್ತಕ್ಕಂಥ ಬರಬ್ಬನಿಗೆ ಕ್ಷಮಾಪಣೆಯನ್ನ ನೀಡ್ತಾರೆ. ಆದರೆ ಯಾವುದೇ ತಪ್ಪನ್ನ ಮಾಡದೇ ಇರತಕ್ಕಂಥ ಜೀಸಸ್ನನ್ನ ಕ್ಷಮಿಸುವುದಕ್ಕೆ ಒಪ್ಪುವುದಿಲ್ಲ ಯಾರು? ರೋಮ್ನಲ್ಲಿರ್ತಕ್ಕಂಥ ಯಾಜಕರು. ಇವರ ಒತ್ತಡಕ್ಕೆ ಮಣಿದು ಇಬ್ಬರ ಕಳ್ಳರ ಮಧ್ಯದ ಒಳಗಡೆ ಜೀಸಸ್ನನ್ನ ಶಿಲುಬೆಗೆ ಹೇರಿಸ್ತಾ ಹೋಗ್ತಾರೆ. ಕವಿ ಜೀಸಸ್ಗೆ ಇಂತಹ ಸ್ಥಿತಿಯನ್ನ ತಂದಿರತಕ್ಕಂತ ಕ್ರೂರಿಗಳನ್ನ ದೇವರು ಏನ್ ಮಾಡ್ಲಿ ಅಂತಂದ್ರೆ ಕ್ಷಮಿಸಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಕೂಡ ಮಾಡ್ತಾರೆ ಕವಿ ಕೆ ಎಸ್ ನಿಸಾರ್ ಅಹಮದ್ ರವರು. ನೀವು ಬಡಿದ ಸುತ್ತಿಗೆಗಳು, ಮೊಳೆಗಳು, ಮಕುಟ ಹೆಣೆದ ಮುಳ್ಳುಗಳು, ಹಬ್ಬಿಸಿದ ಸುಳ್ಳುಗಳು, ರೋಮನ್ನರ ಕಿವಿಡೆಬ್ಬಿಸುವ ಕೊಂಬುಗಳು, ಕಾಲರಾಯನ ಗುಜರಿ ಸೇರಿಲ್ಲ ವೇಷ ಮರೆಸಿವೆ ಅಷ್ಟೇ. ಈ ಎಲ್ಲ ಕೇಡುಗಳು, ರೈಫಲ್ಲು, ಟ್ಯಾಂಕು, ಬಾಂಬು, ಗ್ರನೆಡ್ಡುಗಳು ಅವಕ್ಕೆ ಚಾಲನೆಯೊದಗಿಸಿವೆ. ನಿಮ್ಮವೇ ಬಲಿಷ್ಠ ಕೈಗಳು, ಎದೆಯಾಳದ ಮುಯಿಗಳು. ನಿರಪರಾಧಿಯಾಗಿರ್ತಕ್ಕಂಥ ಯೇಸುಕ್ರಿಸ್ತನನ್ನ ಶಿಲುಬೆಗೆ ಏರಿಸುವುದಕ್ಕೆ ತೀರ್ಮಾನವನ್ನ ಮಾಡ್ತಾರೆ ರೋಮ್ನಲ್ಲಿರ್ತಕ್ಕಂಥ ಯಾಜಕರು. ತೀರ್ಮಾನವನ್ನ ಮಾಡಿ ಅವನಿಗೆ ಎರಡೂ ಕೈಗಳಿಗೆ ಮೊಳೆಯನ್ನ ಜಡಿತಾರೆ. ಮೊಳೆಯನ್ನ ಜಡಿದು ತಲೆಗೆ ಒಂದು ಮಕುಟ, ಅಂದ್ರೆ ಮುಳ್ಳಿನ ಕಿರೀಟವನ್ನ ಇಡ್ತಾರೆ. ಆ ಮುಳ್ಳಿನ ಕಿರೀಟವನ್ನ ಇಟ್ಟು ಅವಮಾನವನ್ನ ಪಡಿಸ್ತಾರೆ. ಈ ಸಾಲುಗಳು ಏನಿವೆ ಇವೆಲ್ಲವೂ ಕೂಡ ಯೇಸುವನ್ನ ಚಿತ್ರ ಹಿಂಸೆಯನ್ನ ಕೊಟ್ಟು ಕೊಲ್ಲುವಂತಹ ಒಂದು ಹೃದಯ ವಿದ್ರಾಹಕ ಘಟನೆಗೆ ಸಾಕ್ಷಿಯಾಗಿ ನಿಲ್ಲುತ್ತೆ ಈ ಸಾಲುಗಳು ನಮಗೆ. ಆ ಜೀಸಸ್ ತನ್ನ ಶಿಲುಬೆಗೆ ಹೇರಿಸಿ ಮೊಳೆ ಬಡಿಯುವಂತಹ ಮುಳ್ಳಿನ ಕಿರೀಟವನ್ನ ತೊಡಿಸಿ ಅವಮಾನವನ್ನ ಮಾಡ್ತಾ ಇರತಕ್ಕಂತ ಒಂದು ಕರುಣಾಜನಕ ಸಂದರ್ಭವನ್ನ ಕವಿ ಈ ಸಾಲುಗಳ ಮೂಲಕ ನಮಗೆ ಚಿತ್ರಣವನ್ನ ಮಾಡ್ತಾರೆ. ಅವರು ಇಡೀ ರೋಮ್ ದೇಶದ ಸುತ್ತಮುತ್ತಲೂ ಕೂಡ ಏನ್ ಮಾಡ್ತಾರೆ, ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾರೆ. ಅದು ಕಿವಿಡಬ್ಬಿಸುವ ಕೊಂಬುಗಳು, ವಾಲಗ ಊದುವ ಸಾಧನ, ಸುಳ್ಳನ್ನ ಹಬ್ಬಿಸ್ತಾರೆ. ಅವೆಲ್ಲವೂ ಕೂಡ ಕಾಲರಾಯನ ಗುಜರಿ ಸೇರಿಲ್ಲ. ಅವೆಲ್ಲವೂ ಕೂಡ ಹಳೆಯ ಸಾಮಾನುಗಳನ್ನ ಮಾರುವಂತಹ ಒಂದು ಸ್ಥಳ ಗುಜರಿ. ಅವೆಲ್ಲವೂ ಕೂಡ ಗುಜರಿಯನ್ನ ಸೇರಿಸಿದೆಯಾ? ಆ ದಿನ ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಏರಿಸುವುದರ ಮೂಲಕ ರೋಮ್ನಲ್ಲಿರ್ತಕ್ಕಂಥ ಯಾಜಕರ ಒಂದು ಕ್ರೌರ್ಯತನ, ಕ್ರೂರತನ ಅದು ಅಲ್ಲಿಗೆ ಅಂತ್ಯವಾಯಿತ ಅಂತಂದ್ರೆ ಅದು ಅಲ್ಲಿಗೆ ಅಂತ್ಯವಾಗಿಲ್ಲ. ಅದು ಈ ದಿನವೂ ಕೂಡ ಏನಾಗಿದೆ, ವೇಷವನ್ನ ಬದಲಾವಣೆಯನ್ನ ಮಾಡಿಕೊಂಡಿದೆ. ಈ ದಿನ ಅದು ಏನಾಗಿದೆ ಅಂತಂದ್ರೆ ಪಿಸ್ತೂಲುಗಳಾಗಿ, ಬಾಂಬುಗಳಾಗಿ, ಯುದ್ಧ ಟ್ಯಾಂಕರ್ಗಳಾಗಿ, ಗ್ರನೇಡ್ಗಳಾಗಿ ಹಿಂಸೆಗೆ ಏನಾಗಿವೆ, ಅದು ಚಾಲನೆಯನ್ನ ನೀಡುತ್ತಿವೆ. ಅದು ಇನ್ನೂ ಕೂಡ ಅಂತ್ಯ ಆಗಿಲ್ಲ. ಈ ದುಷ್ಟ ಆಯುಧಗಳನ್ನ ಕೈಯಲ್ಲಿ ಹಿಡಿದಿರ್ತಕ್ಕಂತ ಒಂದು ಬಲಿಷ್ಠ ಕೈಗಳು ಏನಿವೆ ಅಷ್ಟೇ ದ್ವೇಷ, ಅಸೂಯೆ, ಪ್ರತೀಕಾರವನ್ನ ಈ ದಿನವೂ ಕೂಡ ಅದು ಏನಾಗಿದೆ, ಕೈಗೊಂಡಿದೆ. ಆ ದಿನ ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಏರಿಸುವುದರ ಮೂಲಕ ರೋಮ್ನಲ್ಲಿರ್ತಕ್ಕಂಥ ಯಾಜಕರ ಒಂದು ಕ್ರೌರ್ಯತನ ಅದು ಅಲ್ಲಿಗೆ ಅಂತ್ಯವಾಗಿಲ್ಲ. ಅದು ಈ ದಿನವೂ ಕೂಡ ವೇಷವನ್ನ ಬದಲಾವಣೆಯನ್ನು ಮಾಡಿಕೊಂಡಿದೆ. ಅದು ಯುದ್ಧಗಳಾಗಿ, ಬಾಂಬುಗಳಾಗಿ, ಗ್ರನೇಡ್ಗಳಾಗಿ ಅದು ಅಷ್ಟೇ ದ್ವೇಷ, ಅಸೂಯೆ, ಪ್ರತೀಕಾರವನ್ನ ಈ ದಿನವೂ ಕೂಡ ಏನಾಗಿದೆ, ಕೈಗೊಂಡಿದೆ ಅಂತ ಹೇಳಿ ಮಾತನ್ನ ಇಲ್ಲಿ ಹಾಡ್ತಾರೆ ಕವಿಯಾಗಿರ್ತಕ್ಕಂಥ ಕೆ ಎಸ್ ನಿಸಾರ್ ಅಹಮದ್ ರವರು. ಇರುವ ತನಕ ನಿಮ್ಮ ಸಾಮ್ರಾಜ್ಯ ಆಗುತ್ತೇನೆ ಕ್ರೋಧ, ತಿಳಿಗೇಡಿತನಕ್ಕೆ ಹಾಜ್ಯ ಬಂದೇ ತೀರುತ್ತದೆ ದೈವೀ ರಾಜ್ಯ ಎನ್ನುವಂತೆ ಹೇರಿದ್ದಾನೆ ಶಿಲುಬೆ. ಹಿಗರ್ಜಿ ಮಸಜೀದು ದೇವಸ್ಥಾನ ಮಠಗಳಲ್ಲಿ, ಮತ ಮತದ ಮತಿರಹಿತ ಹಠಗಳಲ್ಲಿ, ಕೋರ್ಟು ಕಾರ್ಖಾನೆ ಠಾಣೆ ಠಾಣೆಗಳಲ್ಲಿ, ಕಣ್ ಬೆಳಕ ಕಿತ್ತೆಸೆದು ಕುರುಡುಗೊಳಿಸುವ ನಮ್ಮ ಬಂದೀಖಾನೆಗಳಲ್ಲಿ, ದವಾಖಾನೆಗಳ ಕೋಣೆ ಕೋಣೆಗಳಲ್ಲಿ, ಮಾಹಿಗೊಂದ ವರ್ತಿ ಹಣತೆ ಒತ್ತಿಸಿಕೊಳ್ಳದ ದಲಿತ ವಾಸದ ಸೋಗೆ ಬಿಲಗಳಲ್ಲಿ ದಿನನಿತ್ಯ ಶಿಲುಬೆ ಹೇರಿದ್ದಾರೆ ಜೀಸಸ್. ಅಸಂಖ್ಯ ಕ್ರಿಸ್ಮಸ್ಸುಗಳ ಹರಸಿ, ಶೋಷಿತರ ಕಂಬನಿಯೊರೆಸಿ, ಸತ್ಯಕ್ಕೆ ಹೊಸ ಕವಲುಗಳ ತೆರೆಸಿ.
ಇವರ ಒಂದು ದುಷ್ಟತನಕ್ಕೆ, ಇವರ ಒಂದು ಕೆಟ್ಟತನಕ್ಕೆ ಕ್ರೋಧವನ್ನಗೊಂಡು ಇವರ ಒಂದು ತಿಳಿಗೇಡಿತನಕ್ಕೆ ಹಾಜ್ಯವನ್ನ ಸುರಿಯಲು, ಹಾಜ್ಯ ಅಂತಂದ್ರೆ ತುಪ್ಪ, ಆ ತುಪ್ಪವನ್ನ ಸುರಿಯುವಂತಹ ನಿಟ್ಟಿನ ಒಳಗಡೆ ಇದೆಲ್ಲವನ್ನ ನಾಶವನ್ನ ಪಡಿಸಬೇಕು, ಈ ಕ್ರೌರ್ಯತನ ಅಂತಕ್ಕಂಥದ್ದು ಅಂತ್ಯ ಆಗಬೇಕು ಅಂತಕ್ಕಂಥ ನಿಟ್ಟಿನ ಒಳಗಡೆ ಒಂದಲ್ಲ ಒಂದು ದಿನ ಏನಾಗುತ್ತದೆ, ದೈವೀ ರಾಜ್ಯ ಬರುತ್ತದೆ, ದೈವೀ ರಾಜ್ಯ ಬರುತ್ತದೆ ಎನ್ನುವಂತಹ ನಿಟ್ಟಿನ ಒಳಗಡೆ ಯೇಸು ಕ್ರಿಸ್ತ ಏನಾಗಿದ್ದಾನೆ, ಶಿಲುಬೆಗೆ ಏರಿದ್ದಾನೆ. ಈ ದುಷ್ಟತನ ಅಂತ್ಯಗೊಂಡು ಒಂದಲ್ಲ ಒಂದು ದಿನ ಧರ್ಮದ ರಾಜ್ಯ ಉದಯವಾಗುತ್ತದೆ ಎನ್ನುವಂತಹ ನಿಟ್ಟಿನ ಒಳಗಡೆ ದೈವೀ ರಾಜ್ಯ ಆರಂಭವಾಗುತ್ತದೆ ಎನ್ನುವ ನಿಟ್ಟಿನಲ್ಲಿ ಯೇಸು ಕ್ರಿಸ್ತ ಶಿಲುಬೆಗೆ ಏರಿದ್ದಾನೆ. ಇಗರ್ಜಿಗಳಲ್ಲಿ ಅಂದ್ರೆ ಚರ್ಚುಗಳ ಒಳಗಡೆ, ಮಸೀದು ಅಂತಂದ್ರೆ ಮಸೀದಿಗಳ ಒಳಗಡೆ, ದೇವಸ್ಥಾನಗಳಲ್ಲಿ, ಮಠಗಳ ಒಳಗಡೆ ಈ ಮತ ಮತದ ನನ್ನ ಮತವೇ ಶ್ರೇಷ್ಠ, ನನ್ನ ಜಾತಿಯೇ ಶ್ರೇಷ್ಠ ಅಂತಕ್ಕಂಥ ಮತಿರಹಿತ ಅಂತಂದ್ರೆ ಬುದ್ಧಿರಹಿತವಾಗಿರ್ತಕ್ಕಂಥ ಹಠಗಳ ಒಳಗಡೆ, ಕೋರ್ಟುಗಳಲ್ಲಿ, ಕಾರ್ಖಾನೆಗಳಲ್ಲಿ, ಠಾಣೆಗಳಲ್ಲಿ ತಮ್ಮ ಕಣ್ಣಿನ ಬೆಳಕನ್ನ ಕಿತ್ತು ಕುರುಡನ್ನಗೊಳಿಸುವಂತಹ ಬಂದೀಖಾನೆ ಅಂದ್ರೆ ಸೆರೆಮನೆಗಳ ಒಳಗಡೆ, ದವಾಖಾನೆ ಅಂದ್ರೆ ಆಸ್ಪತ್ರೆಗಳ ಒಳಗಡೆ ಪ್ರತಿಯೊಂದು ಕಡೆನೂ ಕೂಡ ಯಾರು ಬಲಿಯಾಗ್ತಿದ್ದಾರೆ ಅಂತಂದ್ರೆ ಮುಗ್ಧರು, ಅಮಾಯಕರಾಗಿರ್ತಕ್ಕಂಥವರು ಏನಾಗುತ್ತಿದ್ದಾರೆ, ಬಲಿಯಾಗುತ್ತಿದ್ದಾರೆ. ಅದೇ ಅಲ್ಲದೆ ಮಾಹೆಗೊಂದಾವರ್ತಿ, ಮಾಹೆ ಅಂತಂದ್ರೆ ತಿಂಗಳು, ತಿಂಗಳಿಗೆ ಒಂದು ಸಲವೂ ಕೂಡ ದೀಪವನ್ನ ಹಚ್ಚಲು ಸಾಧ್ಯವಾಗದೇ ಇರತಕ್ಕಂತ ದಲಿತವಾಸದ ಸೋಗೆಬಿಲ, ಸೋಗೆಬಿಲ ಅಂತಂದ್ರೆ ಗುಡಿಸಲು, ಆ ಗುಡಿಸಲುಗಳ ಒಳಗಡೆ ಪ್ರತಿನಿತ್ಯವೂ ಕೂಡ ದಬ್ಬಾಳಿಕೆಗಳಿಗೆ ಚಿತ್ರ ಹಾಕ್ತಿದ್ದಾರೆ, ಪ್ರತಿನಿತ್ಯವೂ ಕೂಡ ಶಿಲುಬೆಗೆ ಏರುತ್ತಿದ್ದಾರೆ, ಪ್ರತಿನಿತ್ಯವೂ ಶಿಲುಬೆಗೆ ಏರುತ್ತಿದ್ದಾರೆ. ಅಸಂಖ್ಯ ಕ್ರಿಸ್ಮಸ್ಸುಗಳ ಹರಿಸಿ, ಲೆಕ್ಕವಿಲ್ಲದಷ್ಟು ಕ್ರಿಸ್ಮಸ್ಸುಗಳನ್ನ ಹರಿಸಿ ಶೋಷಣೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳ ಕಣ್ಣೀರನ್ನ ಒರೆಸಿ ಸತ್ಯಕ್ಕೆ ಹೊಸ ದಾರಿಯನ್ನ, ಟಿಸಿಲು ಅಂತಂದ್ರೆ ಕವಲು ಅಂತ ಕರಿತೀವಿ ನಾವು, ಟಿಸಿಲು ಅಂತ, ಆ ಕವಲುಗಳನ್ನ ತರಿಸುವಂತಹ ನಿಟ್ಟಿನ ಒಳಗಡೆ ಇಡೀ ಜಗತ್ತಿನ ಒಳಗಡೆ ಒಳಗಾಗಿರ್ತಕ್ಕಂಥ ಎಲ್ಲರ ದುಃಖವನ್ನ ತೊಡೆಯುವಂತಹ ಒಬ್ಬ ಮಹಾಸಂತನಾಗಿ ನಾವು ಯಾರನ್ನ ಕಾಣಬಹುದು ಅಂತಂದ್ರೆ ಯೇಸು ಕ್ರಿಸ್ತನನ್ನ ನಾವು ಕಾಣಬಹುದು. ಇಡೀ ಜಗತ್ತಿಗೆ ಒಂದಲ್ಲ ಒಂದು ದಿನ ದೈವೀ ರಾಜ್ಯ ಬಂದು ತೀರುತ್ತದೆ, ನಿಮ್ಮೆಲ್ರಿಗೂ ಕೂಡ ಒಳ್ಳೇದಾಗುತ್ತದೆ ಅಂತಕ್ಕಂಥ ನಿಟ್ಟಿನ ಒಳಗಡೆ ಯೇಸು ಕ್ರಿಸ್ತ ಶಿಲುಬೆಗೆ ಏರಿದ್ದಾನೆ ಎನ್ನುವಂತಹ ಒಂದು ಸಾಲುಗಳನ್ನ ನಮಗೆ ಅವರ ಕಣ್ಣೀರನ್ನ ಒರೆಸುವಂತಹ ಒಬ್ಬ ಮಹಾಸಂತನಾಗಿ ನಾವು ಜೀಸಸ್ ಕ್ರೈಸ್ತನನ್ನ ಕಾಣಬಹುದು ಅಂತ ಹೇಳಿ ನಮಗೆ ವಿವರವನ್ನು ನೀಡಿದ್ದಾರೆ ಕವಿಯಾಗಿರ್ತಕ್ಕಂಥ ಕೆ ಎಸ್ ನಿಸಾರ್ ಅಹಮದ್ ರವರು.